ನಾನು ಒಬ್ಬ ಪುರಸಭೆಯ ಪೌರ ಕಾರ್ಮಿಕನ ಮಗನಾಗಿ ಪುರಸಭೆಯಲ್ಲಿ ಸುಮಾರು 15 ವರ್ಷಗಳ ಕಾಲ ಅಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು ನನ್ನ ಜೀವನದ ಅತ್ಯಂತ ಮಹತ್ವದ ದಿನಗಳು ಅಂದ್ಕೊತೀನಿ. ನಾನು ಮೂಲತಃ ಹರಿಜನಕೇರಿಯ ನಿವಾಸಿ. ನಾನು 2 ಚುನಾವಣೆಗಳನ್ನು ಎದುರಿಸಿದೆ, 3 ಚುನಾವಣೆಗಳನ್ನು ಎದುರಿಸಿದ್ದೀನಿ. ಅದರಲ್ಲಿ ಎರಡು ಬಾರಿ ನಾನು ಗೆದ್ದು ಪುರಸಭೆಯನ್ನು ಪ್ರವೇಶ ಮಾಡಿದ್ದೀನಿ. 3 ಸಲ ಆದ್ರೂ ನನ್ನ ವಾರ್ಡನ್ನು ಬಿಟ್ಟು ಹೊರಗಡೆನೇ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ನಾನು ಪ್ರಥಮವಾಗಿ ನನಗೆ ರಾಜಕೀಯವನ್ನು ಕಲ್ಪಿಸಿಕೊಟ್ಟಿದ್ದು ಮಾದಿಗ ಜನಾಂಗ. ಅವರು ನನ್ನನ್ನು ತನ್ನ ಮನೆ ಮಗನಂತೆ ಎತ್ತಿ ಹಿಡಿದು ನನಗೆ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟರು. ಇಡೀ ಸಿಂದಗಿಯ ಹರಿಜನ ಕೇರಿಯನ್ನು ಮೇಲ್ದರ್ಜೆಗೆ ತರಬೇಕು, ಮಾದರಓಣಿಯನ್ನು ಮೇಲ್ದರ್ಜೆಗೆ ತರಬೇಕಂತೇಳಿ ಪಣ ತೊಟ್ಟು ಅದರಲ್ಲಿ ಯಶಸ್ವಿಯಾಗಿ ನಾವು ಕೂಡ ಒಂದು ನಾವು ನಡೆಸ್ಕೊಂಡು ಬಂದೀವಿ. ಈಗಲಾದರೂ ಕೂಡ ಸಮಾಜ ಸೇವೆ, ರಾಜಕೀಯ ಅಂತಂದರೆ ಸಮಾಜ ಸೇವೆ ಅಂತಕ್ಕಂಥದ್ದು, ಚುನಾವಣೆ ಅಂತಕ್ಕಂಥ ಅದೊಂದು ಸ್ಪರ್ಧೆ, ಅಲ್ಲಿ ಸೋಲು ಇರ್ತದೆ, ಗೆಲುವು ಇರ್ತದೆ.
ನಿಜ ಸರ್, ನಿಜ. ಸ್ಪರ್ಧೆ, ಗೆಲುವು ಸಹಜವಾಗಿ.
ಆದರೆ ಈ ರಾಜಕೀಯ ಅಂತಕ್ಕಂಥದ್ದು ಏನಿದೆಯಲ್ಲ, ಸಮಾಜ ಸೇವೆ ಅಂತಕ್ಕಂಥದ್ದು. ನಾನು ಮುಂಬರ್ತಕ್ಕಂಥ ಸ್ಥಳೀಯ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯಿತಿಗೆ ಸ್ಪರ್ಧಿಸಬೇಕು ಅಂತಕ್ಕಂಥ ಆಕಾಂಕ್ಷೆಯನ್ನು ಇಟ್ಟುಕೊಂಡಿದ್ದೇನೆ. ಅದನ್ನು ಹೈಕಮಾಂಡ್ ಯಾವ ರೀತಿಯಾಗಿ ತೆಗೆದುಕೊಳ್ತದೆ, ಅಶೋಕ್ ಮನಗೂಳಿ ಅವರು ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಅವರಿಗೆ ಬಿಟ್ಟುಕೊಟ್ಟ ವಿಚಾರ. ನಾನು ರಾಜಕೀಯವಾಗಿ ಚುನಾವಣೆಗೆ ಸ್ಪರ್ಧಿಸಲೇಬೇಕು ಅಂತಕ್ಕಂಥ ಹಠವನ್ನೇನೂ ಹೊಂದಿಲ್ಲ. ಪಕ್ಷ ಬಯಸಿದರೆ, ಶಾಸಕರು ಬಯಸಿದರೆ ನಾನು ನಿಲ್ಲಲಿಕ್ಕೆ ತಯಾರಾಗಿದ್ದೀನಿ ಅಂತಕ್ಕಂಥ ವಿಚಾರ.
ನಮಸ್ಕಾರ ವೀಕ್ಷಕರೇ, ನಾನು Nera nudi ಸುದ್ದಿವಾಹಿನಿ ಇಸ್ಮಾಯಿಲ್ ಶೇಖ್ ಮಾತಾಡೋದು. ಇವತ್ತು ಸಿಂದಗಿ ನಗರದ ದಲಿತ ಲೋಕದ ಧ್ರುವತಾರೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ಪುರಸಭೆ 2 ಅವಧಿಗೆ ಪುರಸಭೆ ಸದಸ್ಯರಾಗಿ ಆಯ್ಕೆಯಾದಂಥ ರಾಜಶೇಖರ್ ಕುಚಬಾಳ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆ ಒಂದು ಅವರ ಒಂದು ಕಿರು ಪರಿಚಯ ಜೊತೆಗೆ ಕಿರು ಸಂದರ್ಶನ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಮೊದಲನೇದಾಗಿ ನಮ್ಮ ಈ ಒಂದು ಕಿರು ಸಂದರ್ಶನಕ್ಕೆ ತಮಗೆ ಸ್ವಾಗತ. ಸಿಂದಗಿ ನಗರದಲ್ಲಿ ತಾವು ಸುಮಾರು ವರ್ಷಗಳಿಂದ ಇಲ್ಲಿಯೇ ಮೂಲ ನಿವಾಸಿಗಳಾಗಿ ತಾಲೂಕಿನಲ್ಲಿ ಬಹಳ ದಲಿತರ ಪರವಾಗಿರಬಹುದು, ಇತರೆ ಜನಾಂಗದ ಪರವಾಗಿ ಯಾರು ಶೋಷಣೆಗೆ ಒಳಗಾಗಿದ್ದಾರೆ ಅವ್ರ ಪರವಾಗಿ ಹೋರಾಟ ಮಾಡ್ತಾ ಬಂದಿದ್ದೀರಿ. ಅದೇ ರೀತಿ ಪುರಸಭೆಯಲ್ಲಿ ಕೂಡ ತಾವು 2 ಬಾರಿ ಒಬ್ಬರು ಸದಸ್ಯರಾಗಿ ಆಯ್ಕೆಯಾಗಿದ್ದೀರಿ. ಇನ್ನೊಂದು ಮೇಜರ್ ಪಾಯಿಂಟ್ ಅಪ್ ಅಂದರೆ ಪುರಸಭೆಯಲ್ಲಿ ಪೌರ ಕಾರ್ಮಿಕರ ಮಗನಾಗಿ ಪುರಸಭೆಯ ಒಂದು ಆಡಳಿತದಲ್ಲಿ ತಾವು ಒಬ್ಬರು ಆಡಳಿತ ಮಾಡಿದ್ದೀರಿ. ತಮಗೆ ಹೇಗೆ ಅನ್ನಿಸ್ತು ಸರ್ ಅಂತ, ಆ ಅವಧಿಗಳು ಹೇಗಿದ್ದು, ಈಗ ಪುರಸಭೆ ಅವಧಿಗಳು ಹೇಗಿದ್ದಾವೆ ಅಂತ?
ನಾನು ಒಬ್ಬ ಪುರಸಭೆಯ ಪೌರ ಕಾರ್ಮಿಕನ ಮಗನಾಗಿ ಪುರಸಭೆಯಲ್ಲಿ ಸುಮಾರು 15 ವರ್ಷಗಳ ಕಾಲ ಅಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು ನನ್ನ ಜೀವನದ ಅತ್ಯಂತ ಮಹತ್ವದ ದಿನಗಳು ಅಂದ್ಕೊತೀನಿ. ಏನು ಅಂತಂದರೆ, ನಾವು ಮೊದಲಿನಿಂದಲೂ ಸ್ವಚ್ಛತೆಯ ಬಗ್ಗೆ ನಮ್ಮ ತಾಯಿಯವರು ಸುಮಾರು ವರ್ಷಗಳ ಕಾಲ ಪುರಸಭೆಯಲ್ಲಿ ಕೆಲಸವನ್ನು ಮಾಡಿಕೊಂಡಿದ್ದು ಪ್ರಯುಕ್ತವಾಗಿಯೂ ಏನೋ ಗೊತ್ತಿಲ್ಲ, ಬಟ್ ಪೌರ ಕಾರ್ಮಿಕರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಹೊಂದಿ ನಾನು ಪುರಸಭೆಯಲ್ಲಿ ಕಾಲಿಟ್ಟೆ. ಪುರಸಭೆಯಲ್ಲಿ ಕಾಲಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ವ್ಯವಸ್ಥೆ ಅಷ್ಟೇನೂ ಚೆನ್ನಾಗಿರಲಿಲ್ಲ. ನಾನು ಹೋದ ತಕ್ಷಣ ಮೊದಲು ಗಮನ ಹರಿಸಿದ್ದು ಪುರಸಭೆಯ ಸ್ವಚ್ಛತೆಯ ಮೇಲೆ. ತದನಂತರದಲ್ಲಿ ಅಧ್ಯಕ್ಷರನ್ನು ಮತ್ತು ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪುರಸಭೆಯ ಸ್ವಚ್ಛತೆಗೆ ಬೇಕಾದಂಥ ಸಿಬ್ಬಂದಿಗಳನ್ನು ತೆಗೆದುಕೊಳ್ಳುವಲ್ಲಿ ನಾನು ಯಶಸ್ವಿಯಾದೆ, ಅವರೆಲ್ಲ ಮನವೊಲಿಸುವಲ್ಲಿ. ತದನಂತರದಲ್ಲಿ ಸುಮಾರು 55 ಜನ ಪೌರ ಕಾರ್ಮಿಕರನ್ನು ಸೇವೆಗೆ ನಿಯುಕ್ತಿಗೊಳಿಸುವ ಮೂಲಕ ಈ ಸಿಂದಗಿಯ ಸ್ವಚ್ಛತೆಗೆ ನಾನು ನಾಂದಿಯನ್ನು ಹಾಡಿದೆ. ತದನಂತರದಲ್ಲಿ ಮನೆ ಮನೆಗೆ ಕಸ ಗುಡಿಸುವಂಥದ್ದು, ವಿಂಗಡಣೆ ಮಾಡುವಂಥದ್ದು ನಮ್ಮ ಒಂದು ಪೀರಿಯಡಿನಲ್ಲಿ ಉತ್ತಮವಾಗಿತ್ತು. ತದನಂತರದಲ್ಲಿ ಅದು ಯಾಕೋ ಗೊತ್ತಿಲ್ಲ, ಏನಾಯಿತೋ ಗೊತ್ತಿಲ್ಲ, ಅದನ್ನು ಸ್ಥಗಿತಗೊಳಿಸಿದರು. ಕಸ ವಿಂಗಡಣೆ ಕಾರ್ಯ ನಿಂತು ಹೋಯಿತು. ಹೀಗಾಗಿ ಅದರಲ್ಲಿ ಸ್ವಲ್ಪ ಹಿನ್ನಡೆ ಆಯಿತು ಅಂತಕ್ಕಂಥ ಭಾವನೆ ನಂದು.
ಇಲ್ಲ, ಈಗ ಪುರಸಭೆಯಲ್ಲಿ ತಾವು ಬಹಳ ಮುಂದೆ 15 ವರ್ಷಗಳಿಂದ ತಾವು ಪುರಸಭೆಯಲ್ಲಿ ಕೆಲಸ ಮಾಡಿದ್ದೀರಿ, ಪುರಸಭೆ ಸದಸ್ಯರಾಗಿ ಕೆಲಸ ಮಾಡಿದ್ದೀರಿ. ಸಾಮಾನ್ಯ ಜನರ ಕಷ್ಟಗಳು ನಿಮ್ಗೆ ಗೊತ್ತಿರುತ್ತೆ, ಹತ್ತಿರದಿಂದ ಕಂಡಿರ್ತೀರಿ. ತಾವು ಒಬ್ಬರು ಸಣ್ಣ ಕುಟುಂಬದಿಂದ ಬಂದಂಥವ್ರು, ಅಲ್ಲಿಂದ ಒಂದು ಕೇರಿಯಲ್ಲಿ ಬೆಳೆದಂಥವ್ರು. ನಿಮಗೆ ಈ ಹೊರಗಿನ ಪ್ರಪಂಚ ಅಂತಕ್ಕಂಥದ್ದು ಒಂದು ಬೇರೆ ರೀತಿಯೇ ಬಿಂಬಿತವಾಗಿರ್ತದೆ. ನೀವು ಅದ್ರ ಜೊತೆಗೆ ತಮ್ಮ ಕೇರಿಯನ್ನು ನಗರದತ್ತ ಒಯ್ಯಲ್ಲಿ ಯಾವ ರೀತಿ ಕಷ್ಟಪಟ್ಟೆ ಅಂತ ಮೊದಲಾಗಿ ತಾವು ಮೊದಲಿಡಿದು ಈಗ, ಯಾಕಂದ್ರೆ ಈಗ ಸಿಂದಗಿ ಅನ್ನತಕ್ಕಂಥದ್ದು ಈಗ ಬೃಹತ್ ಆಕಾರದಲ್ಲಿ ಬೆಳೆತಕ್ಕಂಥ ಒಂದು ನಗರ. ಈಗ ಇದು ಮುಂದೆ ನಗರಸಭೆ ಆದರೂ ಏನೂ ಪರವಾಗಿಲ್ಲ, ಇದು ಆಗಬಹುದು, ಇವತ್ತಿಲ್ಲ ನಾಳೆ ನಗರಸಭೆ ಆಗುತ್ತೆ. ಆದರೆ ಪುರಸಭೆಯಲ್ಲಿ ತಾವು ಮೊದಲಿಗೆ ತಾವು ತಮ್ಮ ಅವಧಿಯಲ್ಲಿ ಇಲ್ಲಿ ಯಾವ ರೀತಿ ಕೆಲಸಗಳಾಗ್ತಿದ್ದು, ಮುಂದೆ ಈಗ ಯಾವ ಕೆಲಸಗಳಾಗಲ್ಲ. ಆಗೆಲ್ಲ ಜನರು ಯಾವ ರೀತಿ ಅಂದ್ರೆ ಒಂದು ಉತ್ತಾರಿ ತೊಗೋಬೇಕಾದ್ರೂ ಅಷ್ಟೇನು ಪರದಾಡ್ತಿರ್ಲಿಲ್ಲ, ಉತ್ತಾರಿಯಪ್ಪ ಆಗುತ್ತೆ ಇವತ್ತಿಲ್ಲ ನಾಳೆ. ಈಗಿನ ಪರಿಸ್ಥಿತಿಯಲ್ಲಿ ಪುರಸಭೆ ಏನಾಗಿಬಿಟ್ಟಿದೆ ಅಂದರೆ ಒಂದು ಉತ್ತಾರಿ ಸುಮಾರು 2 ವರ್ಷಗಳಿಂದ ಒಂದು ಕಂಪ್ಯೂಟರ್ ಉತ್ತಾರಿ ಆಗ್ತಾ ಇಲ್ಲ. ಆ ಪರಿಸ್ಥಿತಿಗೆ ಜನರಲ್ಲಿ ಎದುರಾಗ್ತಾ ಇದೆ. ಆದರೆ ತಮ್ಮ ಅವಧಿಯಲ್ಲಿ ತಮ್ಮ ಒಂದು ವಾರ್ಡಿನ ಜನರ ಜೊತೆ ತಮ್ಮ ಒಡನಾಟ ಹೇಗಿತ್ತು ಅಂತ?
ನಾನು ಮೂಲತಃ ಹರಿಜನಕೇರಿಯ ನಿವಾಸಿ. ನಾನು 2 ಚುನಾವಣೆಗಳನ್ನು ಎದುರಿಸಿದೆ, 3 ಚುನಾವಣೆಗಳನ್ನು ಎದುರಿಸಿದ್ದೀನಿ. ಅದರಲ್ಲಿ ಎರಡು ಬಾರಿ ನಾನು ಗೆದ್ದು ಪುರಸಭೆಯನ್ನು ಪ್ರವೇಶ ಮಾಡಿದ್ದೀನಿ. 3 ಸಲ ಆದ್ರೂ ನನ್ನ ವಾರ್ಡನ್ನು ಬಿಟ್ಟು ಹೊರಗಡೆ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ
ನಾನು ಪ್ರಥಮವಾಗಿ ನನಗೆ ರಾಜಕೀಯವನ್ನು ಕಲ್ಪಿಸಿಕೊಟ್ಟಿದ್ದು ಮಾದಿಗ ಜನಾಂಗ.
ಹಾಂ
ಅವರು ನನ್ನನ್ನು ತನ್ನ ಮನೆ ಮಗನಂತೆ ಎತ್ತಿ ಹಿಡಿದು ನನಗೆ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟರು. ಆವಾಗ ಏನು ಈ ಅಭಿವೃದ್ಧಿಯ ಪರವಾಗಿ ಯಾರೂ ಹಿಂದೆ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿರಲಿಲ್ಲ. ಹರಿಜನ ಕೇರಿ, ಮಾದರಕೇರಿ ಅಂತಂದರೆ ಏನಂತಂದರೆ ಅವೆರಡು ಊರು ಹೊರಗದಾವಪ್ಪ, ಅಲ್ಲಿ ಏನೂ ಮಾಡ್ತಕ್ಕಂಥದ್ದು ಇಲ್ಲ ಅಂತಕ್ಕಂಥ ಭಾವನೆ ಜನರಲ್ಲಿತ್ತು. ಇಂಥ ಒಂದು ಸಂದರ್ಭದಲ್ಲಿ ನಾನು ಬೇರೆ ವಾರ್ಡಿನ ಮೆಂಬರ್ ಆಗಿದ್ದರೂ ಸಹ ನನ್ನ ಓಣಿಯ ಮೇಲೆ ವಿಶೇಷವಾದಂಥ ಕಾಳಜಿ. ನಾನು ಆಯ್ಕೆಯಾದ ನಂತರ ಆ ವಾರ್ಡು ಈ ವಾರ್ಡು ಅಂತಕ್ಕಂಥದ್ದು ನಾನು ಮರೆತು ಬಿಟ್ಟೆ. ನನ್ನಲ್ಲಿ ಇರ್ತಕ್ಕಂಥ ಒಂದೇ ಒಂದು ಕಾನ್ಸೆಪ್ಟ್ ಏನು ಅಂತಂದರೆ ದಲಿತರನ್ನು ಮೇಲೆತ್ತಬೇಕು ಅಂತಕ್ಕಂಥದ್ದು ನನ್ನ ಗುರಿಯಾಗಿತ್ತು. ಆವಾಗ ನಾನು ಸದ್ಬಳಕೆ ಮಾಡಿಕೊಂಡಿದ್ದು ಆವಾಗ 18% ಪ್ರತಿಶತ ನಮಗಿತ್ತು. ಇವಾಗ 21, 24 ಆಗಿದೆ, ಆ ಮಾತು ಬೇರೆ. ಆವಾಗ 18% ಇತ್ತು. ಆ 18% ಅನುದಾನವನ್ನು ನಾನು ಸಂಪೂರ್ಣವಾಗಿ ಬಳಕೆ ಮಾಡಿಕೊಂಡೆ. ಎದಕ್ಕೆ ಬಳಕೆ ಮಾಡಿಕೊಂಡೆ ಅಂದರೆ, ಇದು ಒಂದು ಗಟಾರ್ಕೋ ಒಂದು ರೋಡಿಗೋ ಹಾಕಿ ಅದನ್ನು ವ್ಯವಸ್ಥೆ ಮಾಡಲಿಲ್ಲ. ಇಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡಗಳನ್ನು ಆಗಬೇಕಂತೇಳಿ ಮೊದಲು ಕೊಳಗೇರಿ ಆಗಿರ್ತಕ್ಕಂಥ ಮಾದರ ಓಣಿಯಲ್ಲಿ ಬಾಬು ಜಗಜೀವನರಾಮ್ ಉದ್ಯಾನವನವನ್ನು ಮಾಡೋದ್ರ ಮುಖಾಂತರ ಪ್ರಾರಂಭ ಮಾಡಿದೆ. ಜೊತೆಗೆ ಹರಿಜನ ಕೇರಿಯಲ್ಲಿ ಅಂಬೇಡ್ಕರ್ ಭವನ ಆಗಬೇಕಂತ ಹೇಳಿ ಕನಸು ಕಂಡುಕೊಂಡು ಕಾರ್ಯ ಪ್ರಾರಂಭ ಮಾಡಿದ್ವಿ. ಸುಮಾರು ಕೋಟಿ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಒಂದು ಗುರಿಯನ್ನು ಇಟ್ಕೊಂಡಿವಿ. ಆದರೆ ನಮಗೆ ಲಭ್ಯವಿರುವ ಅನುದಾನ ಮಾತ್ರ ಅತ್ಯಂತ ಕಡಿಮೆ. ಆ ಲಭ್ಯವಿರುವ ಅನುದಾನವನ್ನೇ ನಾವು ಬಳಸಿಕೊಂಡು ಮುಂದೆ ಇದಕ್ಕೆ ಮಾಡ್ತೀವಿ ಅಂತೇಳಿ DCಗಳನ್ನು, ಮೇಲಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರೇನನ್ನವರು ನಿಮಗೆ ಒಂದು 15 ಲಕ್ಷಕ್ಕೆ ಎಷ್ಟು ಫಿನಿಶ್ಡ್ ಸೆಕ್ಷನ್ ಬರ್ತೈತಿ ಅಷ್ಟೇ ಮಾಡಿರಿ, ಒಂದೇ ರೂಮ್ ಆಗಲಿ ಎರಡೇ ರೂಮ್ ಆಗಲಿ ಅಂತಕ್ಕಂಥದ್ದು ಅವರ ನಿಲುವು. ನನ್ನ ನಿಲುವೇನು, ದೊಡ್ಡದಾಗಿರ್ತಕ್ಕಂಥ ಒಂದು ಭವನಕ್ಕೆ ಅಡಿಪಾಯವನ್ನು ಹಾಕೋಣ, ಅದು ಪ್ಲಿಂತ್ ಲೆವೆಲಲ್ಲಿ ನಿಂದಿರಲಿ, ಅದಕ್ಕಿಂತ ಮೇಲೆ ಲೆವೆಲ್ ನಿಂದಿರಲಿ, ಆ ಲೆವೆಲ್ಗೆ ಮಾಡ್ತೀನಿ ಅಂತಕ್ಕಂಥದ್ದನ್ನು ಮ್ಯಾಪ್ನಲ್ಲಿ ಕ್ರಾಸ್ ಸೆಕ್ಷನ್ ಹಾಕೋದ್ರ ಮೂಲಕ DC ಅವ್ರ ಜೊತೆ ಮಾತಾಡಿ ಅದಕ್ಕೊಂದು ಮಾಡಿದ ತರುವಾಯ ಇವು ಕೆಲಸಗಳು ಪ್ರಾರಂಭ ಆದವು. ಇನ್ನು ಹರಿಜನ ಕೇರಿಯಲ್ಲಿ, ಮಾದರಕೇರಿಯಲ್ಲಿ ಒಂದು ಲಿವಿಂಗ್ ಲೆವೆಲ್ಲೇ ಅತ್ಯಂತ ಕಡಿಮೆ ಲೆವೆಲ್ನಲ್ಲಿತ್ತು ನಾವು ಇರ್ತಕ್ಕಂಥ 2007ನೇ ಇಸ್ವಿಯಲ್ಲಿ.
ನೋಡ್ರಿ.
2007ನೇ ಇಸ್ವಿಯಲ್ಲಿ ನಾನು ಪ್ರಥಮ ಬಾರಿಗೆ ಚುನಾಯಿತ ಪ್ರತಿನಿಧಿಯಾಗಿ, ಅದಕ್ಕಿಂತ ಮುಂಚೆ ನಾನು ನಾಮನಿರ್ದೇಶನ ಸದಸ್ಯ ಆಗಿದ್ದೆ. ತದನಂತರದಲ್ಲಿ ನಾನು ಚುನಾಯಿತ ಪ್ರತಿನಿಧಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಒಂದು ಲಿವಿಂಗ್ ಲೆವೆಲ್ ಇತ್ತು. ನಾನು ಬಂದ ತಕ್ಷಣ ಅದನ್ನು ಮೊದಲು ಮಾಡಿರ್ತಕ್ಕಂಥದ್ದು ಏನು, ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಅನುದಾನ ಬರ್ತಿತ್ತು ಕೇರಿಗಳ ಉದ್ಧಾರಕ್ಕಾಗಿ. ಬಟ್ ಅವುಗಳನ್ನು ಯಾರೂ ಅದ್ರ ಬಗ್ಗೆ ಗಮನವನ್ನು ಹರಿಸ್ತಿರ್ಲಿಲ್ಲ. ಹೀಗಾಗಿ ಮೇಲ್ಜಾತಿ ಅಧ್ಯಕ್ಷರುಗಳು ಅವರು ಇವರು ಆದ್ರೂ ಅದ್ರ ಬಗ್ಗೆ ಯಾರೂ ಕೇರ್ ಮಾಡ್ತಿರ್ಲಿಲ್ಲ. ನನಗೆ ಲಭ್ಯ ಇರ್ತಕ್ಕಂಥ ಅನುದಾನಗಳು ಏನೇನು ಅಂಥೇಳಿ ನಾನು ಸ್ವಲ್ಪ ಗಮನ ಹರಿಸಿ, ಏನು ಸ್ಟಾಂಪ್ ಡ್ಯೂಟಿ ಅಮೌಂಟ್ನಲ್ಲಿ ನಮಗಿರ್ತಕ್ಕಂಥ 18% ಅನುದಾನವನ್ನು ಮತ್ತು ಸಮಾಜ ಕಲ್ಯಾಣದಲ್ಲಿ ಈ ಕೇರಿಗಳ ಉದ್ಧಾರಕ್ಕಾಗಿ ಇರ್ತಕ್ಕಂಥ ಅನುದಾನವನ್ನು ನಾನು ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿದೆ. ಅದು ನನ್ನ ಗಮನಕ್ಕೆ ಬಂದಾಗ ಅವುಗಳನ್ನು ತೆಗೆದುಕೊಳ್ಳೋ ಪ್ರಯತ್ನವೂ ಮಾಡಿದೆ, ಅದಕ್ಕೆ ಯಶಸ್ಸು ಕೂಡ ಕಂಡಿದ್ದೀವಿ. ಆವಾಗ ಇಡೀ ಸಿಂದಗಿಯ ಹರಿಜನ ಕೇರಿಯನ್ನು ಮೇಲ್ದರ್ಜೆಗೆ ತರಬೇಕು, ಮಾದರಓಣಿಯನ್ನು ಮೇಲ್ದರ್ಜೆಗೆ ತರಬೇಕಂತೇಳಿ ಪಣ ತೊಟ್ಟು ಅದರಲ್ಲಿ ಯಶಸ್ವಿಯಾಗಿ ನಾವು ಕೂಡ ಒಂದು ಈ ಸಿಂದಗಿ ನಗರ, ನೀವು ಹೇಳಿದ ಹಾಗೆ ಬೆಳೆಯುತ್ತಿರುವ ಸಿಂದಗಿ ನಗರಕ್ಕೆ ಆ ಲೆವೆಲ್ಗೆ ನಾವು ಇರಬೇಕು ಅಂತೇಳಿ ಇಡೀ ಓಣಿಗಳನ್ನು, ಹರಿಜನ ಕೇರಿ ಮತ್ತು ಮಾದರಗೇರಿಗಳನ್ನು CC ಮಾಡುವುದರ ಮುಖಾಂತರ ನಾವು ಫಸ್ಟ್ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಿದೆವು. ಗಟಾರ ಆಗಬೇಕು. ಅವಾಗ ಎಲ್ಲೆಂದರಲ್ಲಿ ಚರಂಡಿ ನೀರು, ಎಲ್ಲೆಂದರಲ್ಲಿ ಮಕ್ಕಳು ಕಕ್ಕ ಮಾಡೋದು, ಇವೆಲ್ಲ ಭಯಂಕರ ಹೊಲಸಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಇದ್ವಿ. ಅದ್ರ ಜೊತೆನೇ ನಮ್ಮ ಜೀವನ ಮಿಂಗಲಾಗಿ ಹೋಗಿತ್ತು.
ಈ ಏನು CC ಅಂತಕ್ಕಂಥ ಇಡೀ ಓಣಿಗೆ CC ತರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಯಶಸ್ವಿಯಾದೀವಿ. ಮೊದಲು ಎಲ್ಲ ಪ್ರತಿ ಈ ಓಣಿಯ ಪ್ರತಿ ಇದಕ್ಕೂ ಏನದಲ್ಲ CCಯನ್ನು ಮಾಡುವುದರ ಮುಖಾಂತರ ನಾವು ಸ್ವಚ್ಛತೆಗೆ ಆದ್ಯತೆಯನ್ನು ಅವಾಗ ಏನೋ ನಾವು ಸ್ವಲ್ಪ ಇದು ಅಂತಕ್ಕಂಥದ್ದು. ನಂತರ ಶೌಚಾಲಯ ಬಹುಮುಖ್ಯವಾಗಿರ್ತಕ್ಕಂಥ ಶೌಚಾಲಯ ಆಗಿತ್ತು. ಸಿಂದಗಿ ನಗರದಲ್ಲಿ ನಾನು ಎರಡನೇ ಬಾರಿಗೆ ಪುರಸಭೆಯ ಸದಸ್ಯನಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಒಂದು ಗುರಿ ಏನಾಗಿತ್ತು ಅಂತಂದರೆ ಇವೆರಡೂ ಓಣಿಗಳನ್ನು, ಜೊತೆಗೆ ಎರಡನೇ ಬಾರಿ ಬಂದಾಗ ನಾನು ವಡ್ಡರ ಓಣಿ, ಕೊರವೆರ ಓಣಿ, ತಾಂಡ ಇವು ಓಣಿಗಳನ್ನು ನಾನು ಆಯ್ಕೆ ಮಾಡಿಕೊಂಡೆ. ಜೊತೆಗೆ ಇವೆರಡು. ಆವಾಗ ನನಗೆ ಸಂಪೂರ್ಣವಾಗಿ ಈ ದಲಿತರ ಬಗ್ಗೆ ಕೆಲಸ ಮಾಡಲಿಕ್ಕೆ, ಕೇವಲ ಹರಿಜನರಂತ ಅಷ್ಟೇ ಅಲ್ಲ, ಎಲ್ಲ ದಲಿತರ ಬಗ್ಗೆ ಕೆಲಸ ಮಾಡಲಿಕ್ಕೆ ನನಗೊಂದು ಅವಕಾಶ ಸಿಕ್ತು. ಆ ಒಂದು ಸಂದರ್ಭದಲ್ಲಿ ವಡ್ರ ಓಣಿ, ಕೊರವೆರ ಓಣಿ, ಲಮಣರ ತಂಡ ಸಂಪೂರ್ಣ CCಯನ್ನಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇನೆ ಅಂತಕ್ಕಂಥ ಸಂತೋಷ ನನಗಿದೆ. ಆವಾಗ ಮುಖ್ಯ ಇದು ಏನಂತಂದರೆ ಹೊರಗಡೆಯಿಂದ ಬರ್ತಕ್ಕಂಥ ಅನುದಾನವನ್ನು ತೆಗೆದುಕೊಂಡು ಮಾಡ್ತಕ್ಕಂಥ ವಿಚಾರದಲ್ಲಿ ನಾನು ಯಶಸ್ವಿ ಆಗಿದ್ದೆ ಅಂತಕ್ಕಂಥ ಮಾತು. ತದನಂತರದಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಮತ್ತೆ ಅವುಗಳ ಮೇಲೆ ಯಾವುದೇ ಕೆಲಸ ಆಗಲಿಲ್ಲ ಅಂತಕ್ಕಂಥದ್ದೇ ನಮಗೆ ಇರ್ತಕ್ಕಂಥ ಕೊರಗು. ಈ ವರ್ಷ 5 ವರ್ಷದ ಅವಧಿಯಲ್ಲಿ ಯಾವುದೇ ಕಾಮಗಾರಿಗಳು ಆಗಲಿಲ್ಲ ಅಂತಕ್ಕಂಥದ್ದು ಕೂಡ ನಮಗೊಂದು ಕೊರಗಿತ್ತು. ಮತ್ತು ನಾವು ಡಾಕ್ಟರ್ SC Mahadevappa ಸಮಾಜ ಕಲ್ಯಾಣ ಸಚಿವರಲ್ಲಿ ವಿನಂತಿಯನ್ನು ಮಾಡಿಕೊಂಡು ಸುಮಾರು 1 ಕೋಟಿ ರೂಪಾಯಿಗಳನ್ನು ಹರಿಜನ ಕೇರಿಯಲ್ಲಿ ಮತ್ತು ಮಾದರಕೇರಿಯಲ್ಲಿ ಪೆವರ್ಸ್ ಅಳವಡಿಸುವುದರ ಮೂಲಕ ಮತ್ತೆ ಅದಕ್ಕೊಂದು ಹೈಟೆಕ್ ಸ್ಪರ್ಶವನ್ನು ಕೊಟ್ಟಿದ್ದೀವಿ ಅಂತೇಳಿ ಹೇಳಲಿಕ್ಕೆ ತುಂಬ ಸಂತೋಷ ಎನಿಸ್ತದೆ. ಜೊತೆಗೆ ಶಾಸಕರ ಒಂದು ವಿಶ್ವಾಸವನ್ನು ತೆಗೆದುಕೊಂಡು ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಇಡೀ ಹರಿಜನ ಕೇರಿಯನ್ನು ಇವತ್ತು ನಾವು ಪ್ರತಿ ಮನೆ ಮನೆಯ ಅಂಗಳವನ್ನು ಕೂಡ ಸ್ವಚ್ಛ ಮಾಡಿ ಅಲ್ಲಿ ಪೆವರ್ಸನ್ನು ಅಳವಡಿಸಿದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬ ಸಂತೋಷ ಅನ್ನಿಸ್ತದೆ. ಜೊತೆಗೆ ಶಾಸಕರ ಒಂದು ಸಹಕಾರದೊಂದಿಗೆ ಮತ್ತೆ ಈ ಅಂಬೇಡ್ಕರ್ ಭವನದ ರಿನೋವೇಷನ್ಗಾಗಿ 2 ಕೋಟಿ ರೂಪಾಯಿ ಅನುದಾನಗಳನ್ನು ಕೂಡ ಮಾನ್ಯ ಸಮಾಜ ಕಲ್ಯಾಣ ಸಚಿವರು ನಮಗೆ ನೀಡಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಮುಂದೆ ಶಾಸಕರ ಒಂದು ನೇತೃತ್ವದಲ್ಲಿ ಈ ಅಂಬೇಡ್ಕರ್ ಭವನದ ರಿನೋವೇಷನ್ನು ಮತ್ತು ಇನ್ನೊಂದು ಹಾಲನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಹೊಂದಿದ್ದೀವಿ ಸರ್.
ಇನ್ನೊಂದು, ತಾವು ಪುರಸಭೆ ಸದಸ್ಯರಾದ ಆ 2 ಅವಧಿಗಳ ಕಾಲ ಪುರಸಭೆ ಸದಸ್ಯರಾಗಿದ್ರಿ. ಅದ ನಂತರದಲ್ಲಿ ಸಿಂದಗಿ ನಗರದಲ್ಲಿ ಸಾಹಿತ್ಯದ ಒಲವು ಹಿಡ್ಕೊಂಡು ಅತಿ ಸುಲಲಿತವಾಗಿ ತಾವು ಸಾಹಿತ್ಯದ ಒಲುವಿನ ಜೊತೆಗೆ ಒಳ್ಳೆಯ ವಾಗ್ಮಿಗಳಾಗಿ ಸಾಹಿತ್ಯ ಕ್ಷೇತ್ರದಲ್ಲಿಯೂ ಕೂಡ ತಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆ ಆದ್ರಿ. ಆವಾಗ ತಾವು ಅಧ್ಯಕ್ಷರಾದ ಆಯ್ಕೆ ಆಗಿ ಮಾಡಿರ್ತಕ್ಕಂಥ ಕಾರ್ಯಗಳು ಸಿಂದಗಿ ನಗರದಲ್ಲಿ ಬಹಳ ಜನರಿಗೆ ಹಿಡಿಸಿತ್ತು ಆ ಕಾರ್ಯಗಳೆಲ್ಲ. ಆದರೆ ಈಗೇನೋ ಸ್ವಲ್ಪ ಕುಂಠಿತ ಬಿದ್ದಿದೆ ಅನ್ನೋ ವಿಚಾರಗಳು ಅಲ್ಲಲ್ಲಲ್ಲೂ ಮಾತಾಡ್ತಿದ್ದಾರೆ ಜನರು. ಯಾಕೆ ಸಾಹಿತ್ಯ ಪರಿಷತ್ತು ಸಾಹಿತ್ಯದ ಒಲವು ಶಿಕ್ಷಕರಿಗೆ ಇಟ್ಕೊಂಡು ಪ್ರತಿಯೊಬ್ಬ ಈಗೇನು ಎಜುಕೇಟೆಡ್ ಜನಾಂಗ ಏನಿದೆಯಲ್ಲ, ಈಗಿರ್ತಕ್ಕಂಥ ಜನಾಂಗದವರು ಎಲ್ಲ ಸಾಹಿತ್ಯದ ಕಡೆ ಒಲವು ಕಡಿಮೆ ಆಗ್ತಾಯಿದೆ. ಏನು ಟೆಕ್ನಿಕಲಿ ಇವೆಲ್ಲ ಟೆಕ್ನಾಲಜಿ ಬಂದುಬಿಟ್ಟಿದೆ, ಈಗೆಲ್ಲ ಮೊಬೈಲ್ ಜಗತ್ತಿರುವುದರಿಂದ ಸಾಹಿತ್ಯದ ಕಡೆ ಒಲವು ಕಡಿಮೆ ಆಗ್ತಿದೆ. ಆಗ ನಾವು ಸಾಹಿತ್ಯ ಪರಿಷತ್ತಿನಲ್ಲಿದ್ದಂಥವರೇ ಆ ಸಾಹಿತ್ಯಕ್ಕೆ ಜಾಗೃತಿಯನ್ನು ಕೊಡುವುದನ್ನು ಭಾಳ ಕಡಿಮೆ ಅನಿಸ್ತಾ ಇದೆ ಅನ್ನೋ ವಿಚಾರಗಳು ನಮ್ಮ ಸರ್. ತಾವೇನು ಹೇಳ್ತೀರಂತ?
ತುಂಬ ಒಳ್ಳೆಯ ವಿಚಾರವನ್ನು ಎತ್ತಿದ್ರಿ. ಯಾಕೆಂದರೆ ನನಗೆ ಮೊದಲಿನ ಚಿಕ್ಕಂದಿನಿಂದಲೂ ಸಾಹಿತ್ಯದ ಬಗ್ಗೆ ಆಸಕ್ತಿ ಇತ್ತು. ಈ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರ್ತಕ್ಕಂಥ ನಾನು ಕೇವಲ ಸಾಹಿತ್ಯ ಅಂತಲ್ಲ, ಸಾಂಸ್ಕೃತಿಕ ರಂಗದಲ್ಲಿ ಸ್ವಲ್ಪ ಒಲವು ಜಾಸ್ತಿ ನನಗೆ. ನನಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅಧಿಕಾರದ ಅವಧಿಯಲ್ಲಿ ಕೇವಲ ಪುರಸಭೆಯ ಸದಸ್ಯನಾಗಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೆಲಸ ಮಾಡ್ತಕ್ಕಂಥ ಅವಕಾಶ ಒದಗಿ ಬಂತು. ಒಂದು ಸಮಾನ ಮನಸ್ಕರ ತಂಡವೊಂದು ತಯಾರಾಯಿತು. ಅದನ್ನು ಮಾಡೋಣ್ರಿ, ಇದನ್ನು ಮಾಡೋಣ್ರಿ ಅಂತಕ್ಕಂಥ ವಿಚಾರದಲ್ಲಿ ನಾವು ಸಾಹಿತ್ಯ ಕ್ಷೇತ್ರದಲ್ಲಾಗಲಿ, ನೃತ್ಯ ಕಾಂಪಿಟೇಷನ್ಗಳನ್ನು ಮಾಡುವುದರ ಮುಖಾಂತರ, ಜೊತೆಗೆ ಸರಿಗಮಪ ಮಾಡುವುದರ ಮುಖಾಂತರ, ಕ್ರೀಡೆಗಳನ್ನು ಆಯೋಜನೆ ಮಾಡುವುದರ ಮುಖಾಂತರ ಸಿಂದಗಿಯಲ್ಲಿ ಒಂದು ಕ್ರಾಂತಿಯನ್ನೇ ಉಂಟು ಮಾಡಿದ್ವಿ ಆ ಸಂದರ್ಭದಲ್ಲಿ.
ಹೌದು ಸರ್, ನಿಜ.
ಆವಾಗ ನಮ್ಮ ಗೆಳೆಯರೆಲ್ಲರೂ ಕೂಡಿ ನನ್ನನ್ನು ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಅಂತಂದರು. ಆದರೆ ರಾಯಭಾರಿ ಅಂತಲ್ಲ, ಕೆಲಸ ಮಾಡುವ ಅವಕಾಶವನ್ನು ನನಗೆ ಅವರು ಒದಗಿಸಿಕೊಟ್ರು ಅಂತಕ್ಕಂಥದ್ದು. ಮುಂದೆ ಆ ಸಮಯದಲ್ಲಿ ಸಿದ್ಲಿಂಗ್ ಚೌಧರಿಯವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ನಮಗೆ ಅದರಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದು ಸಿದ್ಲಿಂಗ್ ಚೌಧರಿ ಅವರು.
ಹಾಂ ಹಾಂ
ಏನು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏನು ಮಾಡ್ತಿದ್ವಿ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು, ದೊಡ್ಡ ಹಾಡುಗಾರರನ್ನು ಕರೆಸಿ ಹಾಡಿನ ಕಾಂಪಿಟೇಷನ್ ಮಾಡಿ ಸಿಂದಗಿ ನಗರದಲ್ಲಿ ಒಂದು ಪ್ರತಿಭೆಗಳನ್ನು ಅನ್ವೇಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ.
ದೊಡ್ಡ ಕಾರ್ಯಕ್ರಮ ಕೆಲಸನೂ ಮಾಡಿದ್ದೆ ಸರ್.
ಜೊತೆಗೆ ನೃತ್ಯ ಇವು ಡಾನ್ಸ್ ಕಾಂಪಿಟೇಷನ್ ಮಾಡಿಸುವುದರ ಮುಖಾಂತರ ಅತ್ಯುತ್ತಮ ಡಾನ್ಸರ್ಗಳನ್ನು ಕ್ರಿಯೇಟ್ ಮಾಡಿದ್ದೀವಿ. ಮತ್ತು SPL ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡು ಕ್ರೀಡಾ ಲೋಕದಲ್ಲಿ ಅತ್ಯುತ್ತಮವಾದಂಥ ಒಂದು ಕ್ರೀಡಾಪಟುಗಳನ್ನು ಹುಟ್ಟು ಹಾಕಬೇಕು ಅಂಥೇಳಿ ಪ್ರಯತ್ನ ಮಾಡಿ ಇಲ್ಲಿಯವರೆಗೂ ಸುಮಾರು 5-10 ಆವೃತ್ತಿಗಳನ್ನು ನಾವು ಕ್ರಿಕೆಟ್ನಲ್ಲಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ನಾವು ಕ್ರಿಕೆಟ್ನಲ್ಲಿ ಮಾಡುವಾಗ ಸುಮಾರು 10,000 15,000 ಜನ ಫಿಸಿಕಲ್ ಆಗಿ ಬಂದು ಆ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದರು.
ಹೌದು ಸರ್, ಜನ ಜಾಸ್ತಿ.
ಆವಾಗ ನನ್ನ ಮಗಳು, ಚಿಕ್ಕ ವಯಸ್ಸಿನ ಮಗಳು, ಅವುಗಳನ್ನೆಲ್ಲ ನೋಡಿ ಅವತ್ತು ಕ್ರಿಕೆಟ್ ಬ್ಯಾಟ್ ಹಾಕಿದಕ್ಕೆ ಇವತ್ತು ರಾಜ್ಯ ಮಟ್ಟದಲ್ಲಿ ಮಿಂಚಿ ರಾಷ್ಟ್ರ ಮಟ್ಟಕ್ಕೂ ಕೂಡ ಆಯ್ಕೆ ಆಗ್ತಿರುವುದು ನಮಗೆ ಅತ್ಯಂತ ಸಂತೋಷಕರ.
ಹೌದು ಸರ್, ರಾಷ್ಟ್ರ ಮಟ್ಟದ.
ಇದಕ್ಕೆಲ್ಲ ಎಲ್ಲರ ಪ್ರಯತ್ನನೇ ಕಾರಣ ಅಂತಕ್ಕಂಥ ಭಾವನೆ ನಂದು. ಇವುಗಳನ್ನೆಲ್ಲ ಗುರುತಿಸಿಯೋ ಏನೋ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಾಸಿಂ ಪೀರ್ ವಾಲಿಕಾರ್ ಅವರು ನನಗೆ ಒಂದು ಅಧ್ಯಕ್ಷನಾಗುವ ನಾಮನಿರ್ದೇಶನ ಮಾಡುವಂಥ ಈ ವಿಷಯವನ್ನು ಕೈಗೆತ್ತಿಕೊಂಡ್ರು. ಆವಾಗ ನನ್ನನ್ನು ಸಂಪರ್ಕಿಸುವಾಗ ಅತ್ಯಂತ ಸಂತೋಷದಿಂದ ಒಪ್ಪಿಕೊಂಡೆ ಮತ್ತು ಸಿದ್ಲಿಂಗ್ ಚೌಧರಿಯವರನ್ನು ಕನ್ಸಲ್ಟ್ ಮಾಡಿ ನಾನು ಇದು ಕೇಳಿದಾಗ ಅವರು ಅತ್ಯಂತ ಸಂತೋಷದಿಂದ ನಮ್ಮ ಮನೆಗೆ ಉಳಿತ್ರಿ ಅದು ಅಧ್ಯಕ್ಷ ಸ್ಥಾನ ಅಂತಕ್ಕಂಥ ವಿಚಾರದಲ್ಲಿ ತುಂಬ ಸಂತೋಷಪಟ್ಟರು. ನಾವೆಲ್ಲರೂ ಸೇರಿಕೊಂಡು ಕನ್ನಡ ತಾಯಿಯ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೈಗೆತ್ತಿಕೊಂಡ್ವಿ. ನನಗೆ ಸಿಕ್ಕಿರ್ತಕ್ಕಂಥ ಸ್ವಲ್ಪ ಅವಕಾಶದಲ್ಲಿ ಕೆಲವೊಂದಿಷ್ಟು ಕೆಲಸಗಳನ್ನು ಕನ್ನಡದ ಸೇವೆಗಾಗಿ ಮಾಡಿದ್ದೀವಿ. ಇನ್ನೂ ಅನೇಕ ವಿಚಾರಗಳನ್ನು ನಾವು ಇಟ್ಕೊಂಡಿದ್ದೀವಿ. ಅಲ್ಲೇನೋ ಒಂದು ಕನ್ನಡ ಭವನ ಮಾಡಬೇಕು, ಕನ್ನಡ ಸಾಂಸ್ಕೃತಿಕ ಕೆಲಸಗಳಲ್ಲಿ ನಡಿಬೇಕು, ಆನಂತರ ಏನು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಚಟುವಟಿಕೆಗಳು ಮತ್ತು ಸಾಹಿತ್ಯ ಕೃಷಿ ಇವೆಲ್ಲವನ್ನು ಮಾಡಲಿಕ್ಕೆ ನಮ್ಮ ಕೈಲಾದಂತಹ ಒಂದು ಸೇವೆಯನ್ನು, ಅಳಿಲು ಸೇವೆಯನ್ನು ಮಾಡುವ ಅವಕಾಶ ಸಿಕ್ಕಿದೆ ಅಂಥೇಳಿ ನಾವು ಕೈಗೆತ್ತಿಕೊಂಡಿವಿ. ಅನೇಕ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ವಿ. ಚಂದನೆ ಕಾರ್ಯಕ್ರಮಗಳು, ಮತ್ತು ಇವು ಅಧ್ಯಯನ ಶಿಬಿರಗಳನ್ನು, ದತ್ತಿ ಉಪನ್ಯಾಸಗಳನ್ನು ಮತ್ತು ರಾಜ್ಯೋತ್ಸವಗಳನ್ನು ಆಚರಣೆ ಮಾಡುವುದರ ಮುಖಾಂತರ ಸ್ವಲ್ಪ ಚಾಲನೆಯನ್ನು ಕೊಟ್ಟಿದ್ದೀವಿ.
ಹಾಂ ಸರ್.
ತದನಂತರದಲ್ಲಿ ಏನು ಕನ್ನಡ ಭವನ ಸಿಂದಗಿಯೊಳಗಿತ್ತು, ಅದು ಅತ್ಯಂತ ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥ ಕನ್ನಡ ಭವನವನ್ನು ನಾನು ಅದನ್ನೆಲ್ಲ ಸ್ವಚ್ಛ ಮಾಡಿಸಿ, ಅದನ್ನು ರಿನೋವೇಷನ್ ಮಾಡಿಸಿ, ಅಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಡೆಯುವ ರೀತಿಯಲ್ಲಿ ನಾವು ತಯಾರನ್ನು ಮಾಡ್ಕೊಂಡಿವಿ. ಆದರೆ ಮುಂದೆ ನಮ್ಮ ದುರಾದೃಷ್ಟವೋ ಏನೋ ಅದು ಕೈ ತಪ್ಪಿ ಹೋಯಿತು. ಮುಂದೆ ಬರ್ತಕ್ಕಂಥ ಅಧ್ಯಕ್ಷರಿಗೆ ನಾವು ಶುಭವನ್ನು ಕೋರಿ ಮತ್ತೆ ಏನದಲ್ಲ ಅವರಿಗೆ ಹೆಗಲಾಗಿ ದುಡಿಯೋಣ ಅಂಥೇಳಿ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಈ ಇದರಲ್ಲಿ ಮಾಡಿದಾಗ ನಾನು ಪ್ರಮುಖ ಪಾತ್ರವನ್ನು ವಹಿಸಿ ಅದರಲ್ಲಿ ಕೆಲಸ ಮಾಡಿದ್ದೀನಿ ಅಂತಕ್ಕಂಥ ಸಂತೋಷ ನಂದು. ಈಗ ಇನ್ಯಾಕ್ಟಿವ್ ಆಗಿ ಅವರು ಇದು ಆಗಿದ್ದಾರೆ, ಸ್ವಲ್ಪ ಕೆಲಸ ಕಡಿಮೆಗಳು ನಡೀತಿವೆ ಕನ್ನಡ ಪರಿಷತ್ತಿನ ಇದು ಅನ್ನೋದಕ್ಕಿಂತ ಯಾವುದೋ ಕಾರ್ಯಬಾಹುಳ್ಯದಲ್ಲಿ ಅವರಿಗೆ ಆಗಿರಲಿಕ್ಕಿಲ್ಲ. ಈಗಲೂ ಸಹ ಕನ್ನಡ ತಾಯಿಯ ಸೇವೆಯನ್ನು ಮಾಡಲಿಕ್ಕೆ ಅಧ್ಯಕ್ಷರು ನಮ್ಮನ್ನು ಬಳಸಿಕೊಂಡ್ರೆ ನಾವು ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಕೊಂಡು ಮಾಡಲಿಕ್ಕೆ ಸಿದ್ಧನಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ವೀಕ್ಷಕರೇ, ಸುಮಾರು ವರ್ಷಗಳ ಕಾಲ ಸಿಂದಗಿ ನಗರವನ್ನು ಬಹುಶಃ ರಾಜಶೇಖರ್ ಕುಚಬಾಳ್ ಸರ್ ಅವರಂದರೆ ಒಂಥರ ಬುದ್ಧಿಸತ್ವಗಳು ಅಳವಡಿಸಿಕೊಂಡಂಥವರು. ಮೌನಿಯಾಗಿಯೇ ಎಲ್ಲ ಕೆಲಸಗಳನ್ನು ಸುಲಲಿತವಾಗಿ ಯಾವುದೇ ಒಂದು ಭಾರವಿಲ್ಲದೆ ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಸುಲಭವಾಗಿ ನಿಭಾಯಿಸಿದಂಥ ವ್ಯಕ್ತಿ. ಅದೇ ರೀತಿ ಸಿಂದಗಿ ನಗರದಲ್ಲಿ ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಆ ಮಟ್ಟದಲ್ಲಿ ನಡೀತಪ್ಪ ಅಂತಂದರೆ ಕನ್ನಡ ತಾಯಿಗೆ ಸಂಬಂಧಪಟ್ಟ ಹಾಗೆ, ಕನ್ನಡ ಮಣ್ಣಿಗೆ ಸಂಬಂಧಪಟ್ಟ ಹಾಗೆ, ಕನ್ನಡದ ಸಂಸ್ಕೃತಿಯ ನೆಲಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರು ಕಾರ್ಯಕ್ರಮ ನಡೀತಪ್ಪ ಅಂದ್ರೆ ರಾಜಶೇಖರ್ ಕುಚಬಾಳ್ ಅವರು ನಡೆಸಿಕೊಡ್ತಿದ್ರು ಇಷ್ಟು ವರ್ಷಗಳ ಕಾಲ. ಈಗ ಮುಂದಿನ ಜನರ ಆಶೆ ಆಕಾಂಕ್ಷೆಗಳು ಯಾವ ರೀತಿ ಇದೆ ಅಂದರೆ ರಾಜಶೇಖರ್ ಕುಚಬಾಳ್ ಅವರ ಮುಂದಿನ ರಾಜಕೀಯ ದಾರಿ ಏನು ಅನ್ನತಕ್ಕಂಥ ಪ್ರಶ್ನೆಗಳು ಜನರಲ್ಲಿ ಮೂಡ್ತಾ ಇದೆ ಸರ್. ರಾಜಶೇಖರ್ ಕುಚಬಾಳ್ ಅವರು ಪುರಸಭೆಗೆ ಸೀಮಿತರಾದರ ಅಥವಾ ಮುಂದಿನ ರಾಜಕೀಯ ಜೀವನ ಹೇಗೆ ಅಂತ ಅವ್ರದ್ದು?
ನೋಡಿ, ರಾಜಕೀಯ ಅದು ಒಂದು ಜೀವನ ಅಂತ ನಾನು ಪರಿಗಣನೆ ಮಾಡಿಲ್ಲ. ಅದು ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ನಡೆಸ್ಕೊಂಡು ಬಂದೀವಿ. ಈಗಲಾದರೂ ಕೂಡ ಸಮಾಜ ಸೇವೆ, ರಾಜಕೀಯ ಅಂತಂದರೆ ಸಮಾಜ ಸೇವೆ ಅಂತಕ್ಕಂಥದ್ದು, ಚುನಾವಣೆ ಅಂತಕ್ಕಂಥ ಅದೊಂದು ಸ್ಪರ್ಧೆ, ಅಲ್ಲಿ ಸೋಲು ಇರ್ತದೆ, ಗೆಲುವು ಇರ್ತದೆ.
ನಿಜ ಸರ್, ನಿಜ. ಸ್ಪರ್ಧೆ, ಗೆಲುವು ಇರ್ತದೆ ಸಹಜವಾಗಿ.
ಆದರೆ ಈ ರಾಜಕೀಯ ಅಂತಕ್ಕಂಥದ್ದು ಏನಿದೆಯಲ್ಲ, ಸಮಾಜ ಸೇವೆ ಅಂತಕ್ಕಂಥ ವಿಚಾರದಲ್ಲಿ ಸುಮಾರು ನಾವು ಈ 5 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಅಶೋಕ್ ಮನಗೂಳಿಯವರ ಗೆಲುವಿಗಾಗಿ, ಕಾಂಗ್ರೆಸ್ ಪಕ್ಷದ ಗೆಲುವಿಗಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಸುಮಾರು 5 ವರ್ಷಗಳಿಂದ ಜೊತೆಗೆ ಇದ್ದುಕೊಂಡು ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಕೊನೆಗೆ ಉಪಚುನಾವಣೆಯಲ್ಲಿ 30,000 ಮತಗಳಿಂದ ನಮ್ಮ ಪಕ್ಷ ಅಶೋಕ್ ಮನಗೂಳಿಯವರು ಸೋತಿದ್ದರೂ ಸಹ ಧೃತಿಗೆಡದೆ ಅವರ ಜೊತೆಗೆ ನಿಂತುಕೊಂಡು ಹೆಗಲಿಗೆ ಹೆಗಲಾಗಿ ತನುಮನ ಧನದಿಂದ ನಾವು ಎಲ್ಲವಷ್ಟು ಏನು ಅವರ ಗೆಲುವಿಗಾಗಿ ತಂತ್ರಗಳನ್ನು ಹೆಣಿಬೇಕು, ಅವುಗಳೆಲ್ಲ ಎಲ್ಲವನ್ನು ಹೆಣೆದು ನಾವು 2023ರ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದೀವಿ. ಪ್ರಚಲಿತವಾಗಿ ನಾವು ಕೆಲಸದ ಕಡೆ, ವೈಯಕ್ತಿಕ ಕೆಲಸದ ಕಡೆಗೆ ಹೆಚ್ಚಿನ ಗಮನವಿದ್ದರೂ ಸಹ ಅವಕಾಶವಿದ್ದಾಗ ರಾಜಕೀಯ ಸಮಾಜ ಸೇವೆಗೆ ನಾನು ಯಾವತ್ತೂ ಹಿಂದೆ ಬೀಳಲ್ಲ ಅಂತಕ್ಕಂಥ ಮಾತು. ಚುನಾವಣೆಯ ಕುರಿತಾಗಿ ನೀವು ಕೇಳಿರ್ತಕ್ಕಂಥ ಮಾತು ಸತ್ಯವಾಗಿರ್ತಕ್ಕಂಥ, ಕೇವಲ ಮುನ್ಸಿಪಾಲ್ಟಿಗೆ ಅಷ್ಟೇ ಸೀಮಿತನೋ ಅಥವಾ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತಕ್ಕಂಥ ವಿಚಾರ ಅದು ಪಕ್ಷದ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು.
ಏನು ಮಾಡಿ ಸ್ಪರ್ಧಿಸ್ತಿರೋ ಅನ್ನತಕ್ಕಂಥ ವಿಚಾರಗಳು.
ನಾನು ಮುಂಬರ್ತಕ್ಕಂಥ ಸ್ಥಳೀಯ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯಿತಿಗೆ ಸ್ಪರ್ಧಿಸಬೇಕು ಅಂತಕ್ಕಂಥ ಆಕಾಂಕ್ಷೆಯನ್ನು ಇಟ್ಟುಕೊಂಡಿದ್ದೇನೆ. ಅದನ್ನು ಹೈಕಮಾಂಡ್ ಯಾವ ರೀತಿಯಾಗಿ ತೆಗೆದುಕೊಳ್ತದೆ, ಅಶೋಕ್ ಮನಗೂಳಿ ಅವರು ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಅವರಿಗೆ ಬಿಟ್ಟುಕೊಟ್ಟ ವಿಚಾರ. ನಾನು ರಾಜಕೀಯವಾಗಿ ಚುನಾವಣೆಗೆ ಸ್ಪರ್ಧಿಸಲೇಬೇಕು ಅಂತಕ್ಕಂಥ ಹಠವನ್ನೇನೂ ಹೊಂದಿಲ್ಲ. ಪಕ್ಷ ಬಯಸಿದರೆ, ಶಾಸಕರು ಬಯಸಿದರೆ ನಾನು ನಿಲ್ಲಲಿಕ್ಕೆ ತಯಾರಾಗಿದ್ದೀನಿ ಅಂತಕ್ಕಂಥ ವಿಚಾರ.
ಪಕ್ಷದಲ್ಲಿ ಸುಮಾರು ವರ್ಷಗಳ ಕಾಲ ಸತತವಾಗಿ ತಮ್ಮ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಪಕ್ಷದ ಹಿರಿಯರು ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಆ ತೀರ್ಮಾನಗಳ ಮೇಲೆ ಬದ್ಧರಾಗಿ ಸ್ಥಳೀಯ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವ ಆಕಾಂಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ ರಾಜಶೇಖರ್ ಕುಚಬಾಳ್ ಅವರು. ಜನರ ಸೇವೆ ಜನಾರ್ದನ ಸೇವೆ ಎಂದು ಬಯಸಿ ಈಗ ಇನ್ನೂ ಇವತ್ತು ಬೆಳಗ್ಗೆನೇ ಒಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ರಾಜ್ಯದ ಧೀಮಂತ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಒಂದು ಬಡಾವಣೆಯಲ್ಲಿರ್ತಕ್ಕಂಥ ಒಂದು ಕನ್ನಡ ಪ್ರಾಥಮಿಕ ಶಾಲೆ, ಆ ಪ್ರಾಥಮಿಕ ಶಾಲೆಗೆ ತಮ್ಮ ಒಂದು ಸ್ವಂತ ಒಂದು ಹಣದಲ್ಲಿ ಶಾಲೆಯ ಜೀರ್ಣೋದ್ಧಾರ, ಅಂದರೆ ಶಾಲೆಗೆ ಬಣ್ಣ ಆಗಿರ್ಬೋದು, ಸುಣ್ಣ ಆಗಿರ್ಬೋದು, ಗೇಟಾಗಿ ಯಾವುದೇ ರೀತಿಯ ಒಂದು ಕಾಮಗಾರಿಗಳಾಗಿರ್ಬೋದು, ಯಾವ ಸ್ಥಳೀಯವಾಗಿ ಮಕ್ಕಳಿಗೆ ಒದಗಿಲ್ಲೋ, ಆ ಸರ್ಕಾರ ಯಾವುದು ಮಾಡೋಕ್ಕಾಗಿಲ್ಲೋ ಅದು ತಮ್ಮ ಸ್ವಂತ ಹಣದಿಂದ ಆ ಶಾಲೆಗೆ ಭರಿಸ್ತಕ್ಕಂಥ ಕೆಲಸ ಕೂಡ ಇವತ್ತು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರಗಳು ಕೇಳ್ಪಟ್ಟೆವು ಸರ್. ಇದ್ರ ಬಗ್ಗೆ ಏನಂತ ತಮ್ಮ ವಿಚಾರಗಳಿಗೆ? ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬರ್ಡೇ 21, ಇದೇ ತಿಂಗಳು 21ನೇ ತಾರೀಕು, ಜುಲೈ 21 ಅವ್ರ ಹುಟ್ಟುಹಬ್ಬ.
ಜುಲೈ 21.
ಆ ಹುಟ್ಟುಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಏನಂತ ಮುಂಚಿತವಾಗಿ 21ಕ್ಕೆ ಸರ್ ಹುಟ್ಟುಹಬ್ಬ ಇದ್ದರೆ 22ಕ್ಕೆ ತಮ್ಮ ಹುಟ್ಟುಹಬ್ಬ ಇದೆ.
ಹೌದು,
ನಾನು 22ಕ್ಕೆ ತಮ್ಮ ಹುಟ್ಟುಹಬ್ಬ ಇರೋದ್ರಿಂದ ಸ್ಥಳೀಯವಾಗಿ ಎಲ್ಲರೂ ಮಾತಾಡ್ಕೊಳ್ತಿದ್ದಾರೆ, ಎಲ್ಲ ತಮ್ಮ ಅಭಿಮಾನಿಗಳು ಎಲ್ಲ ನಾವು ಹುಟ್ಟುಹಬ್ಬ ಸರ್ ಹೀಗೆ ಮಾಡ್ತೀವಿ ಹಾಗೆ ಮಾಡ್ತೀವಿ ಅನ್ನೋ ವಿಚಾರಗಳು ನಡೆದಿದ್ದಾವೆ. ತಾವು ಈ ವಿಚಾರವಾಗಿ ತಮ್ಮ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಾ ಅಂತ?
ಈ ರಾಜ್ಯ ಕಂಡ ಅತ್ಯಂತ ಧೀಮಂತ ನಾಯಕ, ಅಖಿಲ ಭಾರತ ಕಾಂಗ್ರೆಸ್ ನಾಯಕ, AICC president ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ 84ನೆಯ ಹುಟ್ಟುಹಬ್ಬವನ್ನು ಒಂದು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತಕ್ಕಂಥ ಕಾನ್ಸೆಪ್ಟನ್ನು ನಾವು ಇಟ್ಕೊಂಡಿವಿ.
ಸರ್.
ಯೂಶ್ವಲಿ ಬರ್ತ್ಡೇಗಳಂತಂದರೆ ಒಂದು ಯಾವುದೋ ಒಂದು ದೊಡ್ಡ ಕಾರ್ಯಕ್ರಮ, ಸಿಹಿ ಊಟ, ಹಾರ ತುರಾಯಿ ಇವುಗಳನ್ನು ಮಾಡುವುದರ ಮುಖಾಂತರ ಹಣ ಪೋಲಾಗ್ತಿತ್ತು. ಅವುಗಳನ್ನು ಮಾಡೋದು ಬೇಡ ಅಂತಕ್ಕಂಥ ವಿಚಾರದಲ್ಲಿ ನಾವು ಶಾಲೆಗೆ ಒಂದು ಕಾಯಕಲ್ಪ ಕೊಡೋಣ ಅಂತ. ಯಾಕೆ ಆ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿವಿ ಅಂತಂದರೆ, ಅಲ್ಲಿರ್ತಕ್ಕಂಥ ಇಡೀ ಈ ನಮ್ಮ ಸಿಂದಗಿ ತಾಲೂಕಿನಲ್ಲಿ ಹರಿಜನಕೇರಿಯಲ್ಲಿರ್ತಕ್ಕಂಥ ಶಾಲೆ ಇದು ಒಂದೇ ಅನ್ನಿಸ್ತದೆ ನನಗೆ. ಆಮೇಲೆ ಕೊಳಚೆ ಪ್ರದೇಶದ ಶಾಲೆಗಳು, ಕೊಳಚೆ ಪ್ರದೇಶದ ಶಾಲೆಗಳು ಮತ್ತು ಹರಿಜನಕೇರಿಯ ಶಾಲೆಗಳ ಬಗ್ಗೆ ಯಾಕೋ ಮಲತಾಯಿ ಧೋರಣೆ ಇದು ಈಗಿನಿಂದ ಅಂತಲ್ಲ, ಮೊದಲಿನಿಂದಲೂ ನಡೆದುಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಕಂಪೌಂಡ್ ಇತ್ತು, ಕಂಪೌಂಡ್ ಎಲ್ಲ ಬಿದ್ದು ಹೋಗಿತ್ತು, ಹಂದಿಗಳು ಬರ್ತವೆ, ಜನರು ಹೋಗಿ ಅಲ್ಲಿ ಕಕ್ಕಸವನ್ನು ಮಾಡ್ತಾರೆ, ಮಕ್ಕಳಿಗೆ ಮುಂಜಾನೆ ಬಿಸಿ ಊಟ, ಪ್ರಾರ್ಥನೆ, ಆಟ ಆಡೋದು ಎಲ್ಲವಷ್ಟು ಅಲ್ಲೇ. ಇವುಗಳನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಮಾನ್ಯ BO ಸಾಹೇಬರಿಗೆ ಸುಮಾರು ಬಾರಿ ರಿಕ್ವೆಸ್ಟನ್ನು ಮಾಡ್ಕೊಂಡಿವಿ, ಸರ್ ಅದನ್ನು ಕಂಪೌಂಡ್ ರಿಪೇರಿ ಮಾಡಿಸ್ಬಿಡ್ರಿ, ಒಳಗೆ ಅಲ್ಲಿ ಬರಲಾರ್ದಂಗೆ ವ್ಯವಸ್ಥೆ ಆದ್ರೆ ಅದು ಸರಿ ಹೋಗ್ತದೆ. ಇಲ್ಲೆಲ್ಲ ಪಾಪ ಎಲ್ಲ ಇಂಥ ಹೊಲಸು ಸ್ಥಿತಿ ಒಳಗೆ ಅವ್ರು ಊಟ ಮಾಡುವಂಥ ಸ್ಥಿತಿ, ವಿದ್ಯೆಯನ್ನು ಪಡೆದುಕೊಳ್ಳುವಂಥ ಸ್ಥಿತಿ. ಯಾಕೆಂದರೆ ವಿದ್ಯೆಗೆ ಮೂಲ ಇದು ಅಂತಂದರೆ ಸ್ವಚ್ಛತೆ, ಶಿಸ್ತು, ಇವೆಲ್ಲ ಮೂಲ ಕಾರಣ.
ಶಿಸ್ತು ಅಂತ.
ಇವುಗಳನ್ನು ಸ್ವಲ್ಪ ನಾವು ಒದಗಿಸ್ಕೊಡೋಣ ಅಂಥೇಳಿ ನಾವು ವಿಚಾರವನ್ನು ಮಾಡ್ಕೊಂಡಿವಿ. ಪಾಪ ಅವರಿಗೆ ಅನುದಾನ ಲಭ್ಯವಿರದ ಕಾರಣ ಅಥವಾ ಯಾವುದೇ ಸೋರ್ಸ್ ಅವರಲ್ಲಿ ಇಲ್ಲ ಅಂಥೇಳಿ ಅಂತಕ್ಕಂಥ ಇದರಲ್ಲಿ ಸ್ವಲ್ಪ ಅವ್ರದ್ದು ವಿಳಂಬ ಧೋರಣೆ ಆಯಿತು. ಅವರು ಕಳಿಸಿದ್ರು, ಇನ್ಸ್ಪೆಕ್ಷನ್ ಮಾಡಿಸಿದ್ರು, ಹೌದು ಇಲ್ಲಿ ಅವಶ್ಯಕತೆ ಆದಂಥೇಳಿ ಹೇಳಿದ್ರಿ. ಬಟ್ ಅವ್ರು ಏನೂ ಮಾಡಲಾರ್ದಂಥ ಸ್ಥಿತಿಯೊಳಗಿದ್ದರು. ಅದಕ್ಕೆ ಈ ಹಿಂದೆ ಶಾಸಕರಲ್ಲಿಯೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ದರು ನಮ್ಮ SDMC ಅಧ್ಯಕ್ಷರು ಸುಮಾರು ಬಾರಿ. ಅವರು ಮಾಡ್ತೀನಿ ಅಂತಕ್ಕಂಥ ಕಾನ್ಸೆಪ್ಟ್ನೊಳಗೆ ಇದ್ದರು. ಅವರಿಗೂ ಕೂಡ ಇದಕ್ಕೆ ಅನುದಾನ ಲಭ್ಯವಿರದ ಕಾರಣ ಅಥವಾ ಇನ್ಯಾವುದೋ ಕಾರಣಕ್ಕೆ ಅದು ಸ್ವಲ್ಪ ವಿಳಂಬ ಆಯಿತು. ಈ ವಿಳಂಬ ಆದಾಗ ನಾವು ಒಂದು ಸಲ ಇಲ್ಲಿ ಕುಂತಾಗ ಎಲ್ಲ ಜನ, ಎಲ್ಲ ಹುಡುಗರೆಲ್ಲ ಸೇರಿಕೊಂಡು, ಇಲ್ಲರಿ ಇದನ್ನೊಂದು ಯಾಕೆ ಸುಮ್ಮನೆ ಬರ್ತ್ಡೇ ಮಾಡಿ ಇದನ್ನೆಲ್ಲ ಹಾಳು ಮಾಡೋದು, ಇದನ್ನೊಂದು ಕಂಪೌಂಡ್ ಕಟ್ಟಿಬಿಡೋಣ ಅಂತೇಳಿ. ಅದಕ್ಕೆ ಅಲ್ಲಿ ಹೋಗಿ ನಾವೆಲ್ಲರೂ ಕೂಡಿ ಅದನ್ನು ಇನ್ಸ್ಪೆಕ್ಟ್ ಮಾಡಿ ಸುಮಾರು ಒಂದು 2-3 ಲಕ್ಷದೊಳಗೆ ಇದು ಕೆಲಸ ಆಗಬಹುದು ಅಂತೇಳಿ ನಾವು ವಿಚಾರದಲ್ಲಿ ಇಟ್ಕೊಂಡು, ನಾನು ಒಬ್ಬನೇ ಅಂತೇಳಿ ಅಲ್ಲ, ಎಲ್ಲರೂ ನಮ್ಮ ಸಹೋದರರು, ನಮ್ಮ ಹುಡುಗರು ಎಲ್ಲರೂ ಹೊಸ ಮಂದಿ ಸೇರಿಕೊಂಡು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡಿ ಅದನ್ನು ಮಾಡೋಣ ಅಂತೇಳಿ ತೀರ್ಮಾನಕ್ಕೆ ಬಂದು ಅದನ್ನು ಪ್ರಾರಂಭ ಮಾಡ್ಕೊಂಡ್ವಿ. ಸುಮಾರು 15 ದಿನಗಳ ಹಿಂದೆಯೇ ಕೆಲಸ ಪ್ರಾರಂಭ ಆಯಿತು. ಪ್ರಾರಂಭ ಆದಂಥ ಸಂದರ್ಭದಲ್ಲಿ ನಮ್ಮ ಒಬ್ಬ ಹುಡುಗನಿಗೆ ಅನಾರೋಗ್ಯದ ನಿಮಿತ್ತ ಎಲ್ಲ ನಮ್ಮ ಮಿತ್ರರು, ಸಹೋದರರು ಬೆಂಗಳೂರಿಗೆ ಹಾಸ್ಪಿಟ್ಲ್ನಲ್ಲಿ ಹೋದ ಕಾರಣ ಅದು ಸ್ವಲ್ಪ ವಿಳಂಬ ಆಯಿತು. ಇದನ್ನು ಏನದಲ್ರಿ, ಅದನ್ನು ಇಲ್ಲಿ ಶಾಲೆ ಹೆಂಗಿತ್ತು ಅಂತಂದರೆ ಎಲ್ಲರೂ ಅಲ್ಲೇ ಸಂಡಾಸ್ ಮಾಡ್ತಿದ್ರು, ಹಂದಿಗಳು ಒಳಗೆ ತಿರುಗಾಡವು. ಹೀಗಾಗಿ ಅವರು ಶಿಕ್ಷಕರು ಕೂಡ ಏನು ಅಸಹಾಯಕರಾಗಿ ಬಿಟ್ಟಿದ್ರು. ಅದನ್ನು ಏನು ಮಾಡೋದು ಅಂತೇಳಿ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಸ್ವಲ್ಪ ನಸಿಕಿನೊಳಗೆ ತಿರುಗಾಡ್ಕೊತ ಅಂಥವಕ್ಕೆಲ್ಲ ಸ್ವಲ್ಪ ಕಡಿವಾಣ ಹಾಕ್ತಿದ್ದೆ. ತದನಂತರದಲ್ಲಿ ನಾವು ಆ ಕಡೆ ಶಿಫ್ಟ್ ಆದ ನಂತರ ಸ್ವಲ್ಪ ಇಲ್ಲಿ ಯಾಕೋ ಅವರು ಸಂಡಾಸ್ ಕೊಡೋದನ್ನು ಜಾಸ್ತಿ ಮಾಡಿಬಿಟ್ರು ಜನ. ಯಾಕೆಂದರೆ ಜಾಗದ ಕೊರತೆ ಇಲ್ಲ. ಇಲ್ಲಿ ಹರಿಜನಕೇರಿಯಲ್ಲಿ ಎಲ್ಲರೂ ಶೌಚಾಲಯಗಳನ್ನು ಕಟ್ಕೊಂಡಿದ್ದಾರೆ. ಈಚೆ ಕಡೆ ಇನ್ನು ಮಾತ್ರ ಓಣಿಯಲ್ಲಿ ಜಗಜೀವನ್ ರಾಮ್ ಭವನದ ಜಗಜೀವನ್ ರಾಮ್ ಓಣಿಯಲ್ಲಿ ಸ್ವಲ್ಪ ಶೌಚಾಲಯಗಳ ಕೊರತೆ ಇದೆ ಅಂತೇಳಿ ನನಗನ್ನಿಸ್ತದೆ. ಅವರೆಲ್ಲರೂ ಕಕ್ಕಕ್ಕೆ ಈ ಶಾಲೆ, BO office ಇವುಗಳನ್ನೇ ಮಾಡ್ತಿರ್ತಕ್ಕಂಥದ್ದು ನಮ್ಮ ದುರ್ದೈವ. ಅದನ್ನು ಬಿಡಬೇಕು ಅಂತೇಳಿ ಆ ಜನರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತಾವು ಮನೆಯಲ್ಲಿ ಶೌಚಾಲಯವನ್ನು ಕಟ್ಕೊಳ್ರಿ, ಇಲ್ಲಂತಂದರೆ ಬಹಿರ್ದೇಶಕ್ಕೆ ಹೋಗಬೇಕಾದ್ರೆ ಬಹಳ ಊರಿಂದ ಹೊರಗೆ ಹೋಗ್ತಕ್ಕಂಥ ವಿಚಾರದಲ್ಲಿ ತಾವು ಗಮನಿಸಬೇಕು ಅಂಥೇಳಿ. ಯಾಕಂದರೆ ನಮ್ಮ ಮಕ್ಕಳೇ ಓದ್ತಾವಲ್ಲಿ, ನಮ್ಮ ಮಕ್ಕಳೇ ಆಟ ಆಡ್ತಾವಲ್ಲಿ, ನಮ್ಮ ಮಕ್ಕಳೇ ಊಟ ಮಾಡ್ತಾವಿಲ್ಲಿ ಅಂತಕ್ಕಂಥದ್ದನ್ನು ತಾವು ಗಮನದಲ್ಲಿ ಇಟ್ಕೊಳ್ಬೇಕು ಅಂಥೇಳಿ ಆ ಜನರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಇದ್ದಾಗ ಇದನ್ನು ಸರಿಪಡಿಸೋಣ ಅಂಥೇಳಿ ನಾವು ಪ್ರಾರಂಭವನ್ನು ಮಾಡಿದ್ವಿ. ಅದು ಕೇವಲ ಅದು ಅಷ್ಟೇ ಅಲ್ಲ, ಇದಕ್ಕೊಂದು ಗೇಟ್ ಆದರೆ ಚಲೋ ಆಗ್ತದೆ. ಈ ಶಾಲೆ ಬಿಟ್ಟ ತಕ್ಷಣ ಯಾರೋ ಪುಂಡು ಪೋಖ್ರಿಗಳು ಬಂದು ಇಲ್ಲಿ ಸಿಗರೇಟ್ ಸೇದೋದು, ಬೀಡಿ ಸೇದೋದು, ಗುಟ್ಕಾ ತಿನ್ನೋದು, ಉಗುಳೋದು ಎಲ್ಲ ಮಾಡ್ತಾರೆ ಅಂತಕ್ಕಂಥ ಇದ್ದೂರುಗಳು ಕೂಡ ನಮ್ಮ ಕಿವಿಗೆ ಬಿದ್ದು, ಅದಕ್ಕೇನದಲ್ಲ ಒಂದು ಗೇಟ್ ಮಾಡೋಣ ಅಂತೇಳಿ ಕಿಶನ್ ಅದನ್ನು ಗೇಟನ್ನು ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ಅವರಿಗೊಂದು ಇರ್ತಕ್ಕಂಥ ಜಾಗದಲ್ಲಿ ಒಂದು ಮೈದಾನಗಳ ವ್ಯವಸ್ಥೆಯನ್ನು ಕೂಡ ಮಾಡೋಣ ಅಂಥೇಳಿ ಮೈದಾನಗಳ ವ್ಯವಸ್ಥೆ ಅಥವಾ ಇಂಥ ಫೇವರ್ಸನ್ನು ಹಾಕುವಂಥದ್ದು, ಸ್ವಚ್ಛತೆ, ಸ್ವಲ್ಪ ಗಿಡಗಳನ್ನು ನೆಟ್ಟು ಮತ್ತು ಹುಲ್ಲುಗಳನ್ನು ಹಾಸಿ ಅವ್ರಿಗೊಂದು ಗ್ರೀನ್ ಟಚ್ ಕೊಡ್ತಕ್ಕಂಥದ್ದು, ಒಂದು ಹಸಿರು ಸ್ಪರ್ಶ ನೀಡ್ತಕ್ಕಂಥ ಕೆಲಸವನ್ನು ಇವತ್ತಿನ ದಿವಸ ಕೈಗೆತ್ತಿಕೊಂಡಿದ್ದೀವಿ. ಇನ್ನೂ 10 ದಿನದಲ್ಲಿ ಅದು ಕಂಪ್ಲೀಟ್ ಆಗ್ತದೆ ಇಲ್ಲೋ ಗೊತ್ತಿಲ್ಲ. 21ಕ್ಕೆ ಮುಗಿಸ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ವೇಳೆ 21ರ ಆಗದೆ ಹೋದರೂ ಕೂಡ ಅದನ್ನು ಕಂಪ್ಲೀಟ್ ಮಾಡಿ ಯಾವಾಗ ಕಂಪ್ಲೀಟ್ ಆಗ್ತದೆ ಆವಾಗ ಖರ್ಗೆ ಸಾಹೇಬ್ರ ಗಮನಕ್ಕೆ ತಂದು ಅವರನ್ನೇ ಕರೆಸಿ ಅಲ್ಲಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಹೊಂದಿದ್ದೀವಿ. ತದನಂತರದಲ್ಲಿ ನಾವು ಪ್ರಾರಂಭ ಮಾಡಿದ ಇದು ಮಾಡಿದ ಮೇಲೆ ಶಾಸಕರು ಒಂದು ಈ ಶೈಕ್ಷಣಿಕ ಪ್ರಗತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಉಲ್ಲೇಖಿಸಿ ಅಲ್ಲೊಂದು 4-5 ಲಕ್ಷ ರೂಪಾಯಿದ ಕೆಲಸ ಮಾಡಿರಿ ಅಂತೇಳಿ ಆದೇಶವನ್ನು ಮಾಡಿದರು. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅವು ಏನೋ ನೀವು ಅನುದಾನವನ್ನು ಕೊಡ್ತೀರಿ, ಅದಕ್ಕೆ ಒಂದು ಹೈಟೆಕ್ ಸ್ಪರ್ಶ ಕೊಡ್ತಕ್ಕಂಥದ್ದನ್ನು ಮಾಡೋಣ. ಇವತ್ತು ಸಿಟ್ಟಿಂಗ್ ವ್ಯವಸ್ಥೆ ಆಗಲಿ, ಈ ಬೋರ್ಡ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗಲಿ, ಇಂಥವುಗಳನ್ನು ಮಾಡೋಣ. ಕಂಪ್ಯೂಟರ್ಗಳನ್ನು ಒದಗಿಸೋದಾಗಲಿ, ಮಕ್ಕಳಿಗೆ ಏನು ಉನ್ನತ ಶಿಕ್ಷಣಕ್ಕೆ ಬೇಕಾಗಿರ್ತಕ್ಕಂಥ ಹೈಟೆಕ್ ಸ್ಪರ್ಶವನ್ನು ತಾವು ತಮ್ಮ ಅನುದಾನದಲ್ಲಿ ಮಾಡಿದರೆ ಅನುಕೂಲ ಆಗ್ತದೆ.
ಹಾಂ ಸರ್.
ಸ್ವಲ್ಪ ಇವು ಭೌತಿಕವಾಗಿ ಏನು ಚಿಕ್ಕ ಪುಟ್ಟ ಇದು ಅದಾವ, ಅವೆಲ್ಲ ನಾವು ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ನಮಗೆ ಸಹಕಾರವನ್ನು ನೀಡಬೇಕು ಅಂತೇಳಿ ಮಾನ್ಯ ಶಾಸಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿಯವರೆಗೂ ನಮ್ಮ ಈ ಸಂದರ್ಶನದಲ್ಲಿ ಒಂದು ಸಂಕ್ಷಿಪ್ತ ಪರಿಚಯ ಇದು. ಯಾಕಂದರೆ ರಾಜಶೇಖರ್ ಕುಚಬಾಳ್ ಅವರು ಇಲ್ಲಿವರೆಗೂ ಈ ರೀತಿ ತಮ್ಮ ಅನುಭವದ, ಅಂದರೆ ತಮ್ಮ ರಾಜಕೀಯ ಅನುಭವ ಆಗಿರ್ಬೋದು, ತಮ್ಮ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಬಂಧಪಟ್ಟ ಈ ವಿಚಾರಗಳು ಯಾವುದೇ ಒಂದು ದೃಶ್ಯ ಮಾಧ್ಯಮದಲ್ಲಿ ಹೇಳಿಕೊಂಡಿರಲಿಲ್ಲ. ನಮ್ಮ ಉದ್ದೇಶ ಏನಾಗಿತ್ತಪ್ಪ ಅಂತಂದರೆ, ರಾಜಶೇಖರ್ ಕುಚಬಾಳ್ ಅವರು ಬರೀ ರಾಜಕೀಯವಾಗಿಯೇ ಕೆಲಸ ಮಾಡೋದು ಮುಂದೆ ಇಲ್ಲ ಕನ್ನಡ ಅವ್ರು ಹೇಳಿದ್ರು, ಈ ಕನ್ನಡಾಂಬೆ ಕನ್ನಡದ ವಿಚಾರಕ್ಕೆ ಬಂದರೆ ಯಾವುದೇ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಇವಾಗಲೂ ಕೂಡ ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡಿದ್ರೆ ನನಗೆ ಯಾವಾಗ ಕರೆದರೂ ಆ ಕಾರ್ಯಕ್ರಮಕ್ಕೆ ನಾನು ಬಂದು ನಿಂತು ಕಾರ್ಯಕ್ರಮ ಮಾಡಿಕೊಡ್ತೀನಿ ಅನ್ನೋ ವಿಚಾರಗಳು ಕೂಡ ವ್ಯಕ್ತಪಡಿಸಿದ್ರು. ಇನ್ನೂ ಒಂದು ಪುರಸಭೆಯ ಪೌರ ಕಾರ್ಮಿಕನ ಮಗ ಪುರಸಭೆಯ ಸದಸ್ಯನಾಗಿದ್ದು ಹೀಗೆ ಅಂತಕ್ಕಂಥ ವಿಚಾರಗಳು ಕೂಡ ತಮ್ಮೊಡನೆ ವ್ಯಕ್ತಪಡಿಸಿದ್ರು. ಇಲ್ಲಿಯವರೆಗೂ ಕಾರ್ಯ.